So welcome to SiddhashreeGK channel. So ಇವತ್ತಿನ ದಿನ ನಾವು ಮನೋವಿಜ್ಞಾನದ ರಿವಿಷನ್ ಮಾಡೋಣ. ಸೊ ಅಂದರೆ ಎಕ್ಸಾಮ್ನಲ್ಲಿ ಮುಂದೆ ಕೇಳಬಹುದಾದ ಮತ್ತು ಹಿಂದೆ ಕೇಳಿರುವ ಪ್ರಶ್ನೆಗಳ ಕುರಿತು ಮತ್ತೊಂದು ಬಾರಿ ಪುನರಾವರ್ತನೆ ಮಾಡುವ ಮೂಲಕ ಈ ತರಗತಿಯನ್ನು ಸ್ಟಾರ್ಟ್ ಮಾಡೋಣ. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿರಿ. ಸೊ ಮೊದಲಿನ ಪಾಯಿಂಟ್ ಬಂದುಬಿಟ್ಟು ಇದು ಬುದ್ಧಿಶಕ್ತಿಯ ಮೇಲೆ ಬಂದಿರುವ ಪ್ರಶ್ನೆಗಳಾಗಿರ್ತವೆ. ಸೊ ಕೆಲವೊಂದು ಸಾರಿ ಇದು ಇದ್ರ ಮೇಲೆ ಭಾಳಷ್ಟು ಸಾರಿ ಕೇಳಿದ್ದಾರೆ, ಮತ್ತು ಮುಂದೆನೂ ಸು ಕೂಡ ಅದೇ ರೀತಿಯಾಗಿ ಕೇಳಬಹುದು ಅನ್ನುವ ಸಲುವಾಗಿ ಮತ್ತೆ ಈ ಪ್ರಶ್ನೆಗಳನ್ನು ತೆಗೆದುಕೊಂಡೀನಿ. ಈಗ ಆಶ್ರಿತ ಮಾನಸಿಕ ನ್ಯೂನತೆಯುಳ್ಳವರ ಗುಂಪಿಗೆ ಸೇರಿದವರ ಬುದ್ಧಿಶಕ್ತಿ ಸೂಚ್ಯಂಕವು ಎಷ್ಟಿರ್ತದಂತೆ ಒಂದು ಸರಿ ಕೇಳಿದ್ದಾರೆ. ಮತ್ತು ಕೂಡ ಈಗ ಬಿ ಮತ್ತು ಈ ಒಂದು ಪೇಪರ್ ಟು ಅಥವಾ ಪೇಪರ್ ಒನ್ ಯಾವುದರಲ್ಲೂ ಕೂಡ ಒಂದು ಸರಿ ರಿಪೀಟ್ ಆಗ್ಬೋದು. ಹಾಗಾಗಿ ಮತ್ತೆ ಇದನ್ನು ತೆಗೆದುಕೊಂಡೀನಿ. ಸೊ ಈ ಆಶ್ರಿತ ಮಾನಸಿಕ ನ್ಯೂನತೆಯುಳ್ಳವ್ರದ್ದು ಎಷ್ಟಿರ್ತದೆ ಬುದ್ಧಿಶಕ್ತಿ ಸೂಚ್ಯಂಕ ಅಂದಾಗ ಇಪ್ಪತ್ತೈದರಿಂದ ಇಪ್ಪತ್ತೈದರ ಇಪ್ಪತ್ತರಿಂದ ಇಪ್ಪತ್ತೈದರ ಒಳಗೆ ಈ ಒಂದು ಆಶ್ರಿತ ಮಾನಸಿಕ ನ್ಯೂನತೆಯುಳ್ಳವರ ಬುದ್ಧಿಶಕ್ತಿ ಆಗಿರ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು ತರಬೇತಿ ಪಡೆಯಬಲ್ಲ ಮಾನಸಿಕ ನ್ಯೂನತೆಯುಳ್ಳವರ ಬುದ್ಧಿಶಕ್ತಿ ಸೂಚ್ಯಂಕ. ಅಂದರೆ ಇವರು ಆಶ್ರಿತ ಮಾನಸಿಕ ನ್ಯೂನತೆಯುಳ್ಳವರು ಅಷ್ಟೇನು ಕೆಳಗಿನವ್ರು ಆಗಿಂಗಿಲ್ಲ. ಇವ್ರು ತಡ ತರಬೇತಿ ಪಡೆಯೋದ್ರ ಮೂಲಕ ಇವರಲ್ಲಿರುವ ನ್ಯೂನತೆಯನ್ನು ಕಡಿಮೆ ಮಾಡ್ಬೋದು. ಹಾಗಾಗಿ ಇವ್ರ ಸೂಚ್ಯಂಕ ಎಷ್ಟಿರ್ತದಂದರೆ ಮೂವತ್ತು ಅಥವಾ ಮೂವತ್ತೈದು, ಐವತ್ತು ಅಥವಾ ಐವತ್ತೈದು, ಅಂದರೆ ಮೂವತ್ತರಿಂದ ಸ್ಟಾರ್ಟಾಗಿ ಐವತ್ತೈದರವರೆಗೆ ಇವ್ರದ್ದು ಒಂದು ಬುದ್ಧಿ ಸೂಚ ಸೂಚ್ಯಂಕ ಇರ್ತದಂತಲೇ ಹೇಳ್ಬೋದು. ಸೊ ಮೋಸ್ಟ್ ಇಂಪಾರ್ಟೆಂಟು ಕೇಳ್ಬೋದು ಈ ಸಾರಿ. ಆಶ್ರಿತದವ್ರದ್ದು ಟ್ವೆಂಟಿ ಟು ಟ್ವೆಂಟಿ ಫೈ, ತರಬೇತಿ ಪಡೆಯಬಲ್ಲ ಮಾನಸಿಕ ನ್ಯೂನತೆಯುಳ್ಳವ್ರದ್ದು ತರ್ಟಿ ಟು ಫಿಫ್ಟಿ ಫೈ ಅಂತ ನೆನ್ಪಿಟ್ಕೊರಿ. ನೆಕ್ಸ್ಟ್ ಬಂದ್ಬಿಟ್ಟು ವಿನೆಟ್ಕಾ ಯೋಜನೆ ಅಥವಾ ಯೋಜನಾ ಪದ್ಧತಿ, ಡಾಲ್ಟನ್ ಯೋಜನೆ, ಈ ಎಲ್ಲ ತತ್ವಗಳು ಯಾವ ತತ್ವದ ಮೇಲೆ ನಿಂತಿವೆ ಅಂತ ಕೇಳ್ ಕೇಳ್ಬೋದು ಎಕ್ಸಾಮ್ನಲ್ಲಿ. ಸೊ ಇದು ಎಲ್ಲ ಒಂದು ಭಾ ಪೆಡಗೋಗಿಗೂ ಇದು ಅನ್ವಯ ಆಗ್ತದೆ. ಇದು ಮಾಡಿಕಲಿ ತತ್ವದ ಮೇಲೆ ನಿಂತಿದೆ ಅಂತಲೇ ಹೇಳ್ಬೋದು. ಅಂದರೆ ಇದು ಮಕ್ಕಳ ಒಂದು ಕೇಂದ್ರಿತವಾಗಿ ಹೋ ಅಂದರೆ ಹೋರಾಡಲಿಕ್ಕೆ ಇದು ಹೆಲ್ಪ್ ಆಗ್ತದೆ. ಸೊ ಹಾಗಾಗಿ ಇದು ಮಾಡಿಕಲಿ ತತ್ವವನ್ನು ಪ್ರೋತ್ಸಾಹ ಮಾಡ್ತದೆ ಅಂತಲೇ ಹೇಳ್ಬೋದು. ಶಿಕ್ಷಣಾರ್ಹ ಮಾನಸಿಕ ನ್ಯೂನತೆ ಉಳ್ಳವರ ಬುದ್ಧಿಶಕ್ತಿ ಸೂಚ್ಯಂಕ ಎಷ್ಟಿರ್ತದೆ ಅಂತಲೂ ಕೇಳ್ಯಾರ. ಸೊ ಅಂದ್ರೆ ಆಲ್ರೆಡಿ ಅವರು ಶಿಕ್ಷಣಾರ್ಹ ಅಂತಂದರೆ ಈ ಒಂದು ತರಬೇತಿ ಪಡೀಲಿಕ್ಕೆ, ಅಂದರೆ ಇವರು ಆಲ್ರೆಡಿ ಶಿಕ್ಷಣ ಪಡೆದಿರ್ತಾರೆ, ಬಟ್ ಅದರಲ್ಲೂ ಕೂಡ ಕೆಲವೊಂದು ಮಕ್ಕಳು ಏನಿರ್ತಾರೆ ಅಂದರೆ ಅದರಲ್ಲೂ ಅವರಿಗೆ ಮಾನಸ ಕಡಿಮೆ ಮಾನಸಿಕ ನ್ಯೂನತೆ ಹೊಂದಿರ್ತಾರೆ. ಸ್ಕೂಲಲ್ಲಿ ಹೋದಾಗ ನಮಗೆ ಗೊತ್ತಿರ್ತದೆ, ಕೆಲವೊಂದು ಮಕ್ಕಳು ಏನಂದಿರ್ತ ಯಾವ ರೀತಿಯಾಗಿರ್ತಾರೆ ಅಂದರೆ ಮಂದಗತಿಯಲ್ಲಿರ್ತಾರೆ. ಸೊ ಹಾಗಾಗಿ ಅವರು ಸೂಚ್ಯಂಕ ಎಷ್ಟಿರ್ತದೆ ಅಂದರೆ ಐವತ್ತರಿಂದ ಎಪ್ಪತ್ತೈದು ಅಂತ ನೆನ್ಪಿಟ್ಕೋಬೇಕು. ಇದು ಸಹ ಒಂದು ಸಾರಿ ಕೇಳಿದ್ದಾರೆ. ಹಾಗಾಗಿ ಎಲ್ಲವೂ ಸಹ ನಾವು ಲಾಸ್ಟ್ ಮಿನಿಟಲ್ಲಿ ಇವುಗಳನ್ನು ರಿವಿಸನ್ ಮಾಡೋದ್ರಿಂದ ಯಾವುದಾದ್ರೂ ಒಂದು ಪಾಯಿಂಟ್ ಮೇಲೆ ಎಕ್ಸಾಮ್ನಲ್ಲಿ ಕೇಳ್ಬೋದು.
ನೆಕ್ಸ್ಟು ಬುದ್ಧಿಶಕ್ತಿ ಸೂಚ್ಯಂಕಗಳನ್ನು ಅಳಲು ಸಹಾಯ ಮಾಡುವ ಪರೀಕ್ಷೆಗಳಿಗೆ ಏನಂತ ಕರಿತೀವಿ? ಆಲ್ರೆಡಿ ಕ್ವಶನ್ನಲ್ಲೇ ಅದ. ಏನಂತ ಕೇಳ್ಯಾರಂದರೆ ಬುದ್ಧಿಶಕ್ತಿ ಸೂಚ್ಯಂಕಗಳನ್ನು ಅಳೀಲಿಕ್ಕೆ ಯಾವ ಪರೀಕ್ಷೆಯಲ್ಲಿಂತ ನಾವು ಅಳಿತೀವಿ ಅಂದರೆ ಬುದ್ಧಿಶಕ್ತಿ ಪರೀಕ್ಷೆಗಳು. ಸೊ ಕೇ ಕೇಳಬಹುದು ಇದು. ನೆಕ್ಸ್ಟು ಶಾಲಾ ಅಂಕಪಟ್ಟಿಗಳು ಮತ್ತು ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಧನೆಯ ಸಂಚಿತ ದಾಖಲೆಗಳು, ಇವು ಯಾವ ಪರೀಕ್ಷೆಗಳ ಮೂಲಕ ನಾವು ತಿಳಿದುಕೊಳ್ಳಬಹುದು ಅಂತಂದರೆ ಅವೇ ಸಾಧನಾ ಪರೀಕ್ಷೆಗಳು. ಕೆಲವೊಂದು ಇದು ಮೋಸ್ಟ್ ಇಂಪಾರ್ಟೆಂಟು. ಇದಕ್ಕೆ ಎಗ್ ಇಂಗ್ಲೀಷ್ನಲ್ಲಿ ಏನಂತೀವಿ ಅಂದರೆ ಅಚೀವ್ಮೆಂಟ್ ಟೆಸ್ಟ್ ಅಂತ ಕರಿತೀವಿ. ಸೊ ಇದು ಈ ಉಲ್ಟನೂ ಕೇಳ್ಬೋದು. ಅಂದರೆ ಸಾಧನ ಪರೀಕ್ಷೆಗಳು ಏನನ್ನು ಮೌಲ್ಯಮಾಪನ ಮಾಡ್ತಾವಂತಂದರೆ ಇವು ಮಕ್ಕಳ ಸಾಧನೆಯನ್ನು ಅಥವಾ ಶಾಲಾ ಅಂಕಪಟ್ಟಿ ಮತ್ತು ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಧನೆಯನ್ನು ಇವು ಮಾಪನ ಮಾಡ್ತಾವಂತಲೇ ಹೇಳ್ಬೋದು. ನೆಕ್ಸ್ಟು ಯಾವ ಕ್ಷೇತ್ರದಲ್ಲಿ ವಿಶಿಷ್ಟ ಸಾಮರ್ಥ್ಯ ಹೊಂದಿದ್ದಾರೆ ಎಂಬುದನ್ನು ತಿಳಿಯುವ ಪರೀಕ್ಷೆಗಳಿಗೆ ಏನಂತ ಕರಿತೀವಿ ಅಂದರೆ ಅಭಿಕ್ಷಮತೆಯ ಪರೀಕ್ಷೆಗಳು. ಮೋಸ್ಟ್ ಇಂಪಾರ್ಟೆಂಟ್ ಇವು ಮೂರು. ಅಂದರೆ ಮಗು ಯಾ ಈಗ ನಾವು ಶಾಲೆಯಲ್ಲಿ ಹೋದಾಗ ಯಾವುದಾದ್ರೂ ಒಂದು ಮಗು ಯಾವುದಾದ್ರೂ ಒಂದು ಸ್ಕಿಲ್ನಲ್ಲಿ ಅದು ಏನಿರ್ತದೆ ಅಂತಂದರೆ ಇಂಟ್ರೆಸ್ಟ್ ತೋರಿಸ್ತಿರ್ತದೆ. ಸೊ ಹಾಗಾಗಿ ಅವ್ರು ನಾವು ಏನು ಮಾಡಬೇಕಂದ್ರೆ ಯಾವ ಒಂದು ಸ್ಕಿಲ್ನಲ್ಲಿ ಮಗು ಮುಂದೆ ಬರಬಹುದು ಎಂಬುದ್ರ ಮೂಲಕ ನಾವು ಈ ಅಭಿಕ್ಷಮತೆ ಪರೀಕ್ಷೆಗಳನ್ನು ತೆಗೆದುಕೊಳ್ಳುವ ಮೂಲಕ ಅವರಲ್ಲಿರುವ ಸಾಮರ್ಥ್ಯಗಳನ್ನು ಹೊರ ಹಾಕಲಿಕ್ಕೆ ಸಾಧ್ಯವಾಗ್ತದೆ. ನೆಕ್ಸ್ಟು ಮೂರು ಟೆಸ್ಟು ಇಂಪಾರ್ಟೆಂಟು. ಸೊ ಈ ಮೂರು ಟೆಸ್ಟ್ಗಳನ್ನು ನಾವು ನೋಡ್ಕೋಬೇಕು. ಮತ್ತು ಪ್ರತಿಭಾವಂತ ಮಕ್ಕಳಿಗಾಗಿ ಇರುವ ಕಾರ್ಯಕ್ರಮ. ಸೊ ಇದು ಸಹ ಒಂದು ಸಾರಿ ಟಿ ಟಿಯಲ್ಲಿ ಕೇಳಿದ್ದಾರೆ ಪೇಪರ್ ಟೂನಲ್ಲಿ. ಈಗ ಪೇ ಪೇಪರ್ ಟೂನಲ್ಲಿ ಕೇಳಿರೋ ಪ್ರಶ್ನೆಗಳು ಪೇಪರ್ ಒನ್ನಲ್ಲೂ ಸಹ ಕೇಳ್ಬೋದು. ಹಾಗಾಗಿ ನಾವೆಲ್ಲವೂ ಏನು ಮಾಡಬೇಕು, ರಿವಿಸನ್ ಮಾಡ್ಕೋತಾ ಇರಬೇಕು. ಮತ್ತು ಪ್ರತಿಭಾವಂತ ಮಕ್ಕಳಿಗಾಗಿ ಇರುವ ಕಾರ್ಯಕ್ರಮಗಳು ಯಾವ ಅಂತಂದರೆ ಸಂಪದೀಕರಣ ಕಾರ್ಯಕ್ರಮ, ವೇಗವರ್ಧನೆ ಮತ್ತು ಸಾಮರ್ಥ್ಯ ಅನುಸಾರ ಗುಂಪು ರಚಿಸುವುದು ಮತ್ತು ಪ್ರತ್ಯೇಕ ಮಾಡುವುದು, ಇವೆಲ್ಲವೂ ಸಹ ಪ್ರತಿಭಾವಂತ ಮಕ್ಕಳಿಗಾಗಿ ಇರುವ ಕಾರ್ಯಕ್ರಮ ಅಂತಲೇ ಹೇಳಬಹುದು. ನೆಕ್ಸ್ಟ್ ನೋಡ್ರಿ, ಬುದ್ಧಿಶಕ್ತಿ ಸೂಚ್ಯಂಕ ನೂರ ನಲವತ್ತಕ್ಕಿಂತ ಹೆಚ್ಚು ಇರುತ್ತದೆ ಅಂತ ಯಾರು ಹೇಳೋರು ಅಂತ ಕೇಳ್ಬೋದು ಹೇಳಿಕೆಗಳು ಸಹ. ಸೊ ಅವ್ರು ಯಾರಂತಂದರೆ ಟರ್ಮನ್ ಅವರು ಈ ಒಂದು ಬುದ್ಧಿಶಕ್ತಿ ಒನ್ ಫೋರ್ಟಿಕ್ಕಿಂತ ಅಬೋವ್ ಇರ್ತದಂತೆ ಟರ್ಮನ್ರವರು ಹೇಳಿದ್ದಾರೆ. ನೆಕ್ಸ್ಟು ಒನ್ ಥರ್ಟಿಕ್ಕಿಂತ ಹೆಚ್ಚಿರ್ತದಂತ ಹೇಳಿದವ್ರು ಯಾರು? ಕೆ ಎವ್ರಿ ಟೈಮು ಒನ್ ಫೋರ್ಟಿ ಇದ್ದಿದ್ದು ಕೇಳ ಕೇಳಿದ್ದಾರೆ ಎಕ್ಸಾಮ್ನಲ್ಲಿ. ಈ ಸರಿ thirty one thirty one twenty ಫೈವ್ನು ಕೇಳ್ಬೋದು. ಹಾಗಾಗಿ ಇವು ಸಹ ನೋಡ್ಕೊರಿ. ಒನ್ ಥರ್ಟಿಕ್ಕಿಂತ ಹೆಚ್ಚಿಗಿರ್ತದಂತ ಹೇಳಿದವರು ಹ್ಯಾವಿಗ್ ಹರ್ಸ್ಟ್. ಸೊ ನೆನ್ಪಿಟ್ಕೋಬೇಕು. ಮತ್ತು ಒನ್ ಟ್ವೆಂಟಿ ಫೈವ್ಕ್ಕಿಂತ ಹೆಚ್ಚಿರ್ತದಂತ ಹೇಳಿದವರು ಸ ಡೇವಿಡ್ಸನ್ ಮತ್ತು ಗುಡ್ಬಾರ್ಡ್. ನೆಕ್ಸ್ಟು ನೂರ ನಲ್ವತ್ತಕ್ಕಿಂತ ಹೆಚ್ಚು ಇರ್ತದೆ ಬುದ್ಧಿಶಕ್ತಿ ಅಂತ ಹೇಳಿದವರು ಇತರೆ ಮನೋವಿಜ್ಞಾನಿ ಅಂತ ಕೆ ಹೇಳಿ ಬುಕ್ನಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಯಾವುದೇ ಒಂದು ವಿಜ್ಞಾನಿ ಹೆಸರು ಮೆನ್ಷನ್ ಮಾಡಿಲ್ಲ. ಸೊ ನಾವು ಮೇನ್ ಅಂದ್ರೆ ಒನ್ ಫೋರ್ಟಿ ಅಬೋವ್ ಇರುವ ಬುದ್ಧಿಶಕ್ತಿ ಇರುವ ಮಕ್ಕಳಿಗೆ ಮಕ್ಕಳೇ ಅಂತ ಹೇಳಿದವರು ಟರ್ಮನು. ಒನ್ ಥರ್ಟಿ ಅಬೋವ್ ಇದ್ದಿದ್ದು ಹ್ಯಾವಿಗ್ ಹರ್ಸ್ಟು, ಒನ್ ಟ್ವೆಂಟಿ ಫೈವ್ ಅಬೋವ್ ಇರೋದು ಡೇವಿಡ್ಸನ್ ಮತ್ತು ಗುಡ್ಬಾರ್ಡ್. ಇಷ್ಟು ನೆನ್ಪಿಟ್ಕೋಬೇಕು. ನೆಕ್ಸ್ಟ್ ಬರುವುದು ಓದಿನ ದೌರ್ಬಲ್ಯ ಉಳ್ಳವರಿಗೆ ಏನಂತ ಕರಿತೀವಿ ಅಂದರೆ ಇದು ಎವ್ರಿ ಟೈಮು ಈ ಒಂದು ದೌರ್ಬಲ್ಯ ಉಳ್ಳವರ ಮೇಲೆ ಪ್ರಶ್ನೆ ಬರ್ತಾನೆ ಇರ್ತವೆ. ಓದಿನ ದೌರ್ಬಲ್ಯ ಉಳ್ಳವರಿಗೆ ಏನಂತೀವಿ ಅಂದರೆ ಡಿಸ್ಲೆಕ್ಸಿಯಾ ಅಂತ ಕರಿತೀವಿ. ಅದೇ ರೀತಿ ಬರವಣಿಗೆಯಲ್ಲಿ ಮಕ್ಕಳು ದೌರ್ಬಲ್ಯ ಹೊಂದಿದ್ರು ಅಂದರೆ ಅದಕ್ಕೆ ಡಿಸ್ಗ್ರಾಫಿಯಾ ಅಂತೇಳಿ ಅಂತೀವಿ. ಅದೇ ರೀತಿಯಾಗಿ ಗಣಿತದ ಅಂಕಗಣಿತದಲ್ಲಿ ದೌರ್ಬಲ್ಯ ಉಳ್ಳವರಿಗೆ ಏನಂತ ಕರಿತೀವಿ ಅಂದರೆ ಡಿಸ್ಕ್ಯಾಲ್ಕುಲಿಯಾ ಅಂತ ಕರಿತೀವಿ. ಇವು ಮೂರು ಇಂಪಾರ್ಟೆಂಟು, ಎವ್ರಿ ಟೈಮ್ ಕೇಳ್ತಾನೆ ಇರ್ತಾರೆ. ಎವ್ರಿ ಟೈಮ್ ಒಂದು ವರ್ಷ ಒಂದು ಸಾರಿ ಯಾವ ಡಿಸ್ಲೆಕ್ಸಿಯಾ ಕೇಳಿದ್ರೆ ಒಂದು ಸರಿ ಡಿಸ್ಕ್ಯಾಲ್ಕುಲಿಯಾ, ಒಂದು ಸರಿ ಡಿಸ್ಗ್ರಾಫಿಯಾ ಕೇಳ್ತಾನೆ ಇರ್ತಾರೆ. ನೆಕ್ಸ್ಟು ಸಿಕ್ಸ್ಟೀನ್ತ್ ಒಂದು ಸಹ ಎಕ್ಸಾಮ್ನಲ್ಲಿ ಕೇಳಿರೋ ಪ್ರಶ್ನೆಯೇ ಆಗಿದೆ. ಕಲಿಕೆಯ ಸಿದ್ಧತೆ ಕಲಿಯುವವನ ಪರಿ ಅಂದರೆ ಕಲಿಕೆಯ ಸಿದ್ಧತೆ ಕಲಿಯುವವನ ಯಾವ ಅನುಭವಗಳ ಮೇಲೆ ಅವಲಂಬಿಸಿರ್ತದೆ ಅಂತಂದರೆ ಅವರ ಪರಿಪಕ್ವತೆ ಮತ್ತು ಅನುಭವಗಳ ಮೇಲೆ ಅವಲಂಬಿಸಿರ್ತದೆ. ಇವೆರಡೂ ಇಂಪಾರ್ಟೆಂಟ್, ಪರಿಪಕ್ವನ ಮತ್ತು ಮಕ್ಕಳಿಗಿರುವ ಅನುಭವಗಳು. ನೆಕ್ಸ್ಟು ಸಮಾನ ಮೂಲ ಅಂಶಗಳ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು ಅಂದರೆ ಥಾರ್ನ್ಡೈಕ್. ಸೊ ಇವರಿಗಿರುವ ಇನ್ನೊಂದು ಪ್ರತಿಪಾದನೆ ಏನಂತಂದರೆ ಪ್ರಯತ್ನ ಪ್ರಮಾದ ಕಲಿಕೆ ಮತ್ತು ಕಲಿಕೆಯ ನಿಯಮಗಳು ಮತ್ತು ಸಮಾನ ಮೂಲ ಅಂಶಗಳ ಸಿದ್ಧಾಂತ, ಇವೆಲ್ಲವೂ ಸಹ ಯಾರು ಮಂಡನೆ ಮಾಡಿದವರು ಅಂತಂದರೆ ಥಾರ್ನ್ಡೈಕ್ರವರೇ ಅಂತಲೇ ಹೇಳ್ಬೋದು. ಸೊ ನಾವು ಬರೀ ಪ್ರಯತ್ನ ಪ್ರಮಾದ ಒಂದೇ ನೆನ್ಪಿಟ್ಕೊಂಡ್ರೆ ನೆಕ್ಸ್ಟ್ ಟೈಮು ಈ ಒಂದು ಸಮಾನ ಮೂಲ ಅಂಶಗಳ ಸಿದ್ಧಾಂತ ಪ್ರತಿಪಾದನೆ ಮಾಡಿದವ್ರು ಯಾರಂತ ಕೇಳಿದಾಗ ನಮಗೆ ಅವರೇ ಅಂತಲೇ ಗೊತ್ತಿರಬೇಕು, ಯಾರು? ಥಾರ್ನ್ಡೈಕ್ರವರು. ನೆಕ್ಸ್ಟು ಸಾಂಪ್ರದಾಯಿಕ ಅನುಬಂಧನ ಕಲಿಕೆ, ಅದಕ್ಕಿರುವ ಇನ್ನೊಂದು ಹೆಸರು ಅಭಿಜಾತ ಅನುಬಂಧನ ಕಲಿಕೆ ಅಥವಾ ಅಥವಾ ಇದಕ್ಕಿರುವ ಇನ್ನೊಂದು ಹೆಸರು ಶಾಸ್ತ್ರೀಯ ಅನುಬಂಧನ ಕಲಿಕೆ. ಅಂದರೆ ಎಷ್ಟವ ಇದಕ್ಕೆ ಹೆಸರು? ಮೂರು ಅವ. ಸೊ ಇದನ್ನು ಯಾರು ಕಂಡು ಹಿಡಿದ್ರು ಅಂದರೆ ಪಾವ್ಲೋವಾ ಅವರು ಅಂತ ಹೇಳ್ಬೋದು. ಸೊ ಯಾವ ಯಾವ ಒಂದು ಪ್ರಾಣಿಯ ಮೇಲೆ ಇವರು ಪ್ರಯೋಗ ಮಾಡಿದ್ರು? ನಾಯಿಯ ಮೇಲೆ ಪ್ರಯೋಗ ಮಾಡಿದ್ರು. ನೆಕ್ಸ್ಟು ಕ್ರಿಯಾಜನ್ಯ ಅನುಬಂಧನ ಕಲಿಕೆಯಲ್ಲಿ ಅಭಿಪ್ರೇರಣ ಮತ್ತು ಪುರಸ್ಕಾರಕ್ಕೆ ಒತ್ತು ನೀಡಲಾಗಿದೆ. ಎದಕ್ಕೆ ಎದಕ್ಕೆ ಒತ್ತು ನೀಡಿದರು? ಕ್ರಿಯಾಜನ್ಯ ಕಲಿಕೆಯಲ್ಲಿ ಅಭಿಪ್ರೇರಣೆ ಮತ್ತು ಪುರಸ್ಕಾರಕ್ಕೆ ಹೆಚ್ಚು ಒತ್ತು ಕೊಟ್ಟರು. ಸೊ ಈ ಒಂದು ಕ್ರಿಯಾಜನ್ಯ ಪ್ರತಿಪಾದಕರು ಯಾರು? ಸ್ಕಿನ್ನರ್ ಅವರು. ಈ ಸ್ಕಿನ್ನರ್ ಅವರು ಯಾವೊಂದು ಪ್ರಾಣಿಯ ಮೇಲೆ ಪ್ರಯೋಗ ಮಾಡಿದರು? ಅದುವೇ ಪಾರಿವಾಳದ ಮೇಲೆ ಪ್ರಯೋಗ ಮಾಡಿದರು. ನೆಕ್ಸ್ಟ್ ಬಂದ್ಬಿಟ್ಟು ಸಾಂಪ್ರದಾಯಿಕ ಅನುಬಂಧನ ಕಲಿಕೆಯಲ್ಲಿ ಯಾವುದಕ್ಕೆ ಹೆಚ್ಚು ಒತ್ತು ಕೊಟ್ಟರು ಅಂತಂದರೆ ಇವರು ಸಮಯದಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟರು. ಯಾರು? ಪಾವಲೋವರವ ಸಾಮದ ಸಾಂಪ್ರದಾಯಿಕ ಅನುಬಂಧನ ಕಲಿಕೆಯಲ್ಲಿ ಸಮಯಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟರು. ಅದೇ ರೀತಿ ಸ್ಥಿರಗುಣ ಸಿದ್ಧಾಂತಗಳ ಪ್ರತಿಪಾದಿಸಿದವರು ಯಾರು ಅಂತಂದರೆ ಆಲ್ಫೋರ್ಡ್. ಇದು ಸರಿ ಒಂದು ಸರಿ ಕೇಳಿರೋ ಪ್ರಶ್ನೆನೇ ಆಗಿರ ಆಗಿದೆ, ಮತ್ತು ರಿಪೀಟ್ ಕೂಡ ಆಗ್ಬೋದು. ಸ್ಥಿರಗುಣ ಸಿದ್ಧಾಂತಗಳ ಪ್ರತಿಪಾದಕರು ಆಲ್ಫೋರ್ಡ್. ಸೊ ಇವೆಲ್ಲ ಪ್ರಶ್ನೆಗಳು ನಿಮಗೆ ಇಷ್ಟ ಆಗಿತ್ತಂತಂದರೆ ಈ ಒಂದು ತರಗತಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದಿರೋರು ಮತ್ತು ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. Thank you.